ಧೂಮಪಾನದಿಂದ ಕ್ಯಾನ್ಸರ್ ಮತ್ತು ಸಾವು ಸಂಭವಿಸುತ್ತದೆ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. Smoking and drinking are injurious to health.
ಹೀಗೆ Katheyondu Shuruvagide.
ಇವತ್ತು ಕಥೆಯೊಂದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಬದುಕಿಗೆ ಬೇಕಾಗಿರುವಂತಹ ಅತ್ಯಮೂಲ್ಯವಾದಂತಹ ವಿಷಯಗಳು ಸಾಕಷ್ಟು ಬಾರಿ ನಮಗೆ ಕಥೆಗಳ ಮುಖಾಂತರ ಸಿಗುತ್ತೆ. ಅಂಥದ್ದೊಂದು ಕಥೆಯನ್ನ ಇತ್ತೀಚೆಗಷ್ಟೇ ನಾನು ಓದ್ದೆ, ಅದನ್ನು ನಿಮ್ಮ ಜೊತೆಲಿ ಹಂಚ್ಕೊಳ್ತಾ ಇದ್ದೀನಿ. ಒಂದು ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ತುಂಬಾ ಹಿಂದೆ ಒಬ್ಬ ಶೇಟ್ ಒಬ್ಬ ಇರ್ತಾನೆ. ಈ ಬಂಗಾರ ವಜ್ರಗಳನ್ನೆಲ್ಲ ಮಾರುವಂಥವರಿಗೆ ಶೇಟ್ ಅಂತ ಹೇಳ್ತೀವಿ ಅಲ್ವಾ. ಅವನಿಗೆ ಒಬ್ಬನೇ ಒಬ್ಬ ಮಗ. ಸ್ವಭಾವತಃ ಅವನು ತುಂಬಾನೇ ಆಲಸಿ ಅಂತ ಹೇಳಿದ್ರೆ ಏನೇ ಕೆಲಸ ಹೇಳಿದ್ರು ಅಪ್ಪ ಸರಿ ಮಾಡ್ತೀನಿ, ಸೋಮಾರಿ ಅಂದ್ರೆ ಸೋಮಾರಿ. ಅಪ್ಪ ಅದ್ರ ಬಗ್ಗೆ ಹೇಳಬೇಕಾಗೇ ಇಲ್ಲ, ಚುರುಕಾಗಿರ್ತಾನೆ, ತುಂಬಾ ಹಣ ಸಂಪಾದನೆಯನ್ನ ಮಾಡಿರ್ತಾನೆ, ನನ್ನ ಮಗನಿಗೆ ಎಲ್ಲವೂ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿರ್ತಾನೆ. ಆದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗುವಂತಹ ಶಕ್ತಿ ಈ ಮಗನಲ್ಲಿ ಇರಬೇಕು ತಾನೆ. ಹ್ಮ್ ತುಂಬಾನೇ ಸೋಮಾರಿಯಾಗಿರ್ತಾನೆ, ಏನೇ ಕೆಲಸ ಹೇಳಿದ್ರು ಕೂಡ ನಿರಾಕರಿಸ್ತಾ ಇರ್ತಾನೆ. ಒಂದು ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಶೇಟ್ ತನ್ನ ಮಗನಿಗೆ ಹೇಳ್ತಾನೆ, ಏನಂತ, ನೀನು ವ್ಯಾಪಾರವನ್ನ ಮಾಡೋದಿಕ್ಕೆ ಕಲ್ತ್ಬಿಟ್ಟು ಸಾವಿರಾರು ರೂಪಾಯಿಗಳನ್ನ ಏನಕ್ಕೆ ಗಳಿಸಬಾರ್ದು, ಎಷ್ಟೋ ಲಕ್ಷಗಳನ್ನೆಲ್ಲ ನೀನು ಗಳಿಸ್ಬೋದಪ್ಪ, ನೀನು ಹೀಗೆಲ್ಲ ಸೋಮಾರಿ ಕುತ್ಕೊಂಡ್ರೆ ಏನನ್ನ ನೀನು ಗಳಿಸ್ತೀಯಾ, ನೀನು ಸಂಪಾದನೆ ಮಾಡೋದಕ್ಕೆ ಕಲಿಬೇಕು, ನೀನು ವ್ಯಾಪಾರ ಮಾಡೋದನ್ನ ಕಲಿ ಅಂತ ಹೇಳಿದಾಗ ಆ ಸೋಮಾರಿ ಮಗ ಹೇಳ್ತಾನೆ, ಅಪ್ಪ ನಾನು ಇಲ್ಲೆಲ್ಲ ವ್ಯಾಪಾರ ಮಾಡೋದಿಲ್ಲ, ನಾನು ಹೋದ್ರೆ ಜಾವಾ ದ್ವೀಪಕ್ಕೆ ಹೋಗ್ತೀನಿ, ನೌಕಾಯಾನದ ಮುಖಾಂತರ ಹೋಗಿ ಶ್ರೀಮಂತನಾಗಿ ನಾನು ಹಿಂತಿರುಗಿ ಬರ್ತೀನಿ, ಶಿಪ್ನಲ್ಲಿ ಹೋಗಿ ಅಲ್ಲೆಲ್ಲ ಸಂಪಾದನೆ ಮಾಡಿ ನಾನು ಆರಾಮಾಗಿ ಶ್ರೀಮಂತನಾಗಿ ಹಿಂತಿರುಗಿ ಬರ್ತೀನಪ್ಪ ಅಂತ ಹೇಳಿ. ಸರಿ, ಈಗ ತಂದೆ ಎಲ್ಲ ತಯಾರಿ ಮಾಡ್ತಾನೆ. ನನ್ನ ಮಗ ಏನೋ ಸಂಪಾದನೆ ಮಾಡ್ಕೊಂಡು ಬರ್ತಿದ್ದೀನಿ ಅಂತ ಹೊರಟಿದ್ದಾನೆ, ಅವನಿಗೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿ ಅವನಿಗೆ ಜಾವಾ ದ್ವೀಪಕ್ಕೆ ಹೋಗೋದಿಕ್ಕೆ ಒಂದು ದೊಡ್ಡ ಹಡಗು ಮತ್ತೆ ವ್ಯಾಪಾರ ಮಾಡೋದಿಕ್ಕೆ ಒಂದಿಷ್ಟು ಹಣನೂ ಕೂಡ ಬೇಕಾಗತ್ತಲ್ವ, ಕ್ಯಾಪಿಟಲ್ ರೀತಿಯಲ್ಲಿ ಸಾಕಷ್ಟು ಚಿನ್ನದ ನಾಣ್ಯಗಳನ್ನೆಲ್ಲ ಕೊಟ್ಟು ಕಳಿಸ್ತಾನೆ. ಅದ್ರ ಜೊತೆಯಲ್ಲಿ ಹನ್ನೆರಡು ವರ್ಷಗಳು ಬೇಕಾಗತ್ ನೋಡಿ ಈ ಜಾವಾ ದ್ವೀಪಕ್ಕೆ ಹೋಗೋದಿಕ್ಕೆ, ಮೂರು ವರ್ಷ ಹೋಗೋದಿಕ್ಕೆ, ಮೂರು ವರ್ಷ ವಾಪಸ್ ಬರೋದಿಕ್ಕೆ, ಆರು ವರ್ಷ ಅಲ್ಲೇ ಇದ್ದು ಸಂಪಾದನೆ ಮಾಡೋದಿಕ್ಕೆ. ಆದ್ರೆ ಆತ ತನ್ನ ಮಗನ ಮೇಲೆ ನಂಬಿಕೆ ಇಟ್ಟು ಇದೆಲ್ಲವನ್ನ ಮಾಡ್ತಾನೆ. ಮತ್ತೆ ಅದ್ರ ಜೊತೆಯಲ್ಲಿ ಈ ಶೇಟ್ ಅವನ ಜೊತೆಲಿರುವಂತಹ ಅತ್ಯುತ್ತಮ, ಅಂದ್ರೆ ಅವನ ಈ ಇಡೀ ವ್ಯಾಪಾರಕ್ಕೆ ತುಂಬಾನೇ ಸಹಾಯ ಮಾಡಿರುವಂತಹ ಲೆಕ್ಕ ಪರಿಶೋಧಕರಾಗಿರ್ಬೋದು, ಮಂತ್ರಿ ಆಗಿರ್ಬೋದು, ಸಲಹೆಗಾರ, ಖಜಾಂಚಿ, ಇವ್ರನ್ನೆಲ್ಲ ನನ್ನ ಮಗ ಒಂದು ವ್ಯಾಪಾರ ಮಾಡ್ಕೊಂಡು ಬರ್ತಿದ್ದಾನೆ, ಹಣ ಸಂಪಾದನೆ ಮಾಡ್ಕೊಂಡು ಬರ್ತಿದ್ದಾನೆ, ನಿಮ್ಮ ಅವಶ್ಯಕತೆ ಅವನಿಗೆ ಬೇಕಾಗತ್ತೆ ಇರುತ್ತೆ ಅಂತ ಹೇಳಿ ಜಾವಾಗೆ ಪ್ರಯಾಣ ಪ್ರಯಾಣ ಮಾಡೋದಕ್ಕೆ ಕಳಿಸಿಕೊಡ್ತಾರೆ. ಸರಿ, ಈಗ ಸೋಮಾರಿ ಮಗ ನಾಯಕನಾಗಿರ್ತಾನೆ ಅಲ್ವಾ. ಮೂರು ವರ್ಷಗಳು ಹೋಗಾಗಿರುತ್ತೆ. ಈ ಒಂದು ಗುಂಪು, ಖಜಾಂಚಿ ಮತ್ತೆ ಮಂತ್ರಿ, ಸಲಹೆಗಾರರು ಇವರೆಲ್ಲರೂ ದ್ವೀಪವನ್ನ ತಲುಪ್ತಾರೆ. ಆದ್ರೆ ಅಲ್ಲಿ ತಲುಪಿದ ತಕ್ಷಣ ಏನಾದ್ರೂ ವ್ಯಾಪಾರ ಮಾಡೋದಕ್ಕೆ ಒಂದ್ ಸ್ವಲ್ಪನಾದ್ರೂ ಆಸಕ್ತಿ ತೋರಿಸ್ಬೇಕಲ್ಲ, ಅಲ್ಲೂ ಹೋಗ್ಬಿಟ್ಟು ಆತ ಏನೋ ಅವಸರವನ್ನ ತೋರಿಸ್ತಾ ಇಲ್ಲ ಈ ಸೋಮಾರಿ ಮಗ. ಅವ್ರು ನಾಲ್ಕರಿಂದ ಆರು ತಿಂಗಳು ತುಂಬಾ ಆರಾಮಾಗಿ ವಿಶ್ರಾಂತಿಯಲ್ಲಿ ನಿಧಾನವಾಗಿ ಎಲ್ಲವೂ ನಡೀತಾ ಇರುತ್ತೆ. ಅವರ ಅಕೌಂಟೆಂಟ್ ಅಥವಾ ನಾವು ಲೆಕ್ಕ ಪರಿಶೋಧಕರು ಅಂತ ಹೇಳ್ತೀವಲ್ಲ, ಅವನಿಗೆ ಅವರು ಈ ಸೋಮಾರಿ ಮಗನಿಗೆ ನೆನಪಿಸ್ತಾರೆ, ನಾವ್ ಏನಕ್ಕಪ್ಪ ಇಲ್ಲಿಗೆ ಬಂದಿರೋದು, ವ್ಯಾಪಾರ ಮಾಡೋದಕ್ಕೆ ತಾನೆ, ಬಾ ಪ್ರಾರಂಭ ಮಾಡೋಣ ಅಂತ ಹೇಳಿದಾಗ ಶೇಟ್ನ ಸೋಮಾರಿ ಮಗ ಹೇಳ್ತಾನೆ, ಏನೇನೋ ಮಾತಾಡ್ತಾ ಇದ್ದಾರೆ ಇವರು ಅಂತ ಹೇಳಿ, ಸರಿ ನೀವು ಹೋಗಿ ಒಂದ್ ಕೆಲಸ ಮಾಡಿ, ನಾನೊಂದು ವಿಷಯ ಹೇಳ್ತೀನಿ, ನಾನೊಂದು ವಸ್ತು ಹೇಳ್ತೀನಿ, ಅದನ್ನ ತೆಗೆದುಕೊಂಡು ಬನ್ನಿ. ಏನಪ್ಪಾ ಅದು ಅಂತ ಹೇಳಿದ್ರೆ, ಹೊರಗೆ ಹೋಗ್ಬಿಟ್ಟು ಈ ಸ್ಥಳದಲ್ಲಿ ಇರುವಂತಹ ಅತ್ಯಂತ ದುಬಾರಿ ವಸ್ತುವನ್ನ ನೀವು ಖರೀದಿಸ್ಕೊಂಡು ಬರಬೇಕು ಅಂತ ಹೇಳಿ. ಈಗ ಮಂತ್ರಿ ಸಲಹೆ ನೀಡ್ತಾರೆ, ಆ ಪ್ರಭುಗಳೇ, ನಾವಿಲ್ಲಿ ಖರೀದಿಸೋಣ ಮತ್ತೆ ಹೆಚ್ಚಿನ ಬೆಲೆಗೆ ಇದನ್ನ ಮಾರಾಟ ಮಾಡ್ಕೊಂಡು ಬರೋಣ, ನಮ್ಗಂತೂ ತುಂಬಾನೇ ಸಂಪಾದನೆ ಮಾಡ್ದಂಗಾಗುತ್ತೆ, ಸಾಕಷ್ಟು ಲಾಭ ಸಿಗುತ್ತೆ ನಮ್ಗೆ. ನಾವು ಈ ಅಗ್ಗದ ವಸ್ತುಗಳನ್ನ ಖರೀದಿಸಬಾರ್ದು, ಇಲ್ಲಿರುವಂತಹ ಕಡಿಮೆ ಬೆಲೆಯ ವಸ್ತುಗಳನ್ನ ನಾವಿಲ್ಲಿ ಖರೀದಿಸ್ಬೇಕು ಅಂತ ಹೇಳಿ ಈ ಮಂತ್ರಿ ಹೇಳ್ತಾನೆ. ಆಗ ಈ ಸೋಮಾರಿ ಮಗ ಹೇಳ್ತಾನೆ, ಛೇ ಛೇ, ಇಲ್ಲ ಇಲ್ಲ, ನಾವಿಲ್ಲಿ ಯಾವುದನ್ನೂ ಕೂಡ ಕಡಿಮೆ ಬೆಲೆಗೆ ತಗೋಬಾರ್ದು, ನಾವು ತುಂಬಾ ಸಸ್ತಾ ವಸ್ತುಗಳನ್ನೆಲ್ಲ ತಗೊಳ್ಬಾರ್ದಪ್ಪ, ಏನೇ ಇದ್ರೂ ಈ ಭೂಮಿಯಲ್ಲಿ ಸಿಗುವಂತಹ ಅತ್ಯಂತ ದುಬಾರಿ ವಸ್ತುಗಳನ್ನ ನಾವು ಖರೀದಿಸ್ಬೇಕು. ಸರಿ, ಈಗ ಆಜ್ಞೆಯನ್ನ ಏನಾದ್ರೂ ತೊಡೆದು ಹಾಕೋಕ್ಕಾಗತ್ತಾ? ಆಗೋದಿಲ್ಲ. ಎಲ್ಲರೂ ಕೂಡ ಹುಡ್ಕೋದಿಕ್ಕೆ ಹೋಗ್ತಾರೆ. ಆದ್ರೆ ಇಡೀ ಜಾವಾ ದ್ವೀಪದಲ್ಲಿ ಅತ್ಯಂತ ದುಬಾರಿ ವಸ್ತುಗಳು ಏನು ಅಂತ ಹೇಳಿದ್ರೆ ಕಲ್ಲುಗಳಾಗಿದ್ವಿ. ಹೌದು, ಕಲ್ಲುಗಳು. ಮಂತ್ರಿ ಕಾಥಿಯಾವಾಡದಲ್ಲಿ ಅಥವಾ ನಾವು ಬಂದಿರೋ ಊರ್ನಲ್ಲಿ ಇಂತಹ ಕಲ್ಲುಗಳು ಸಾಕಷ್ಟಿವೆ ಅಲ್ವಾ ಅಂತ ಹೇಳಿದಾಗ, ಇದ್ರ ಬದಲಾಗಿ ಚಿನ್ನಾಭರಣ ನಾವು ಖರೀದ ಖರೀದಿಸೋಣ, ನಾವು ಇದನ್ನು ವಾಪಸ್ ಏನಾದ್ರೂ ಮಾಡ್ಬಿಟ್ಟು ಮಾರ್ಬೋದು ಅಂತ. ಇಲ್ಲ ಇಲ್ಲ, ನಾವು ಈ ಕಲ್ಲುಗಳನ್ನೇ ಸಂಗ್ರಹಿಸೋಣ ಅಂತ ಹೇಳಿ ಆರು ವರ್ಷಗಳ ಕಾಲ ಈ ಸೋಮಾರಿ ಮಗ ಆರು ವರ್ಷಗಳ ಕಾಲ ಈ ಕಲ್ಲುಗಳನ್ನೇ ಹುಡುಕ್ತಾ ಸಂಗ್ರಹಿಸ್ಕೊಂಡು ಹೋಗ್ತಾನಂತೆ. ಅವನ ಜೊತೆಲಿರುವಂತಹ ಲೆಕ್ಕ ಪರಿಶೋಧಕರಿಗೆ, ಖಜಾಂಚಿಗಳಿಗೆ ಎಲ್ಲರಿಗೂ ಈ ವಿಷಯ ಹೇಳ್ತಾನೆ. ಮೂರು ಹಡಗುಗಳು ವಿವಿಧ ಆಕಾರ, ದೊಡ್ಡ ದೊಡ್ಡ ಗಾತ್ರಗಳ ಕಲ್ಲುಗಳಿಂದ ತುಂಬಿ ಕೊನೆಗೆ ವಾಪಸ್ ಊರಿಗೂ ಬರ್ತಾನೆ. ತಂದೆಗೆ ವಿಷಯವನ್ನ ತಿಳಿಸಿರ್ತಾನೆ, ನಾನು ಬರ್ತಾ ಇದ್ದೀನಿ, ತುಂಬಾನೇ ಅಮೂಲ್ಯವಾಗಿರುವಂಥದ್ದು, ಬೆಲೆ ಕಟ್ಟೋದಕ್ಕಾಗದೇ ಇರುವಂಥ ವಸ್ತುವನ್ನ ನಾನು ತಗೊಂಡು ಬರ್ತಾ ಇದ್ದೀನಿ, ಊರ್ನಲ್ಲಿ ಎಲ್ಲರಿಗೂ ತಿಳಿಸು ಅಂತ ಕೂಡ ಹೇಳಿಯೂ ಬಿಡ್ತಾನೆ. ಆರು ವರ್ಷವಾದ ಮೇಲೆ ಕೊನೆಗೂ ಕೊನೆಯದಾಗಿ ವಿಜಯಶಾಲಿ ಕಮಾಂಡರ್ ರೀತಿಯಲ್ಲಿ ಬರ್ತಾರೆ. ತನ್ನ ಸಿಬ್ಬಂದಿಗೆ ಪ್ರಯಾಣಿಸೋದಿಕ್ಕೆ ಆದೇಶ ನೀಡ್ತಾನೆ. ಮೂರು ವರ್ಷಗಳು ಕಳೆಯುತ್ತೆ ವಾಪಸ್ ಈ ಊರಿಗೆ ಬರೋದಿಕ್ಕೆ ಅಲ್ವಾ. ಬರ್ತಾರೆ. ತಂದೆಯಂತೂ ನನ್ನ ಮಗ ಏನೋ ಸಂಪಾದನೆ ಮಾಡ್ಕೊಂಡು ಬಂದಿದ್ದಾನೆ ಅಂತ ಹೇಳಿ ಊರವರಿಗೆಲ್ಲ ಹೇಳಿ ಒಂದು ರೀತಿಯಲ್ಲಿ ಒಂದು ಹಬ್ಬದ ಒಂದು ವಾತಾವರಣ ಅಲ್ಲಿ ಸೃಷ್ಟಿಯಾಗಿರುತ್ತೆ. ತಂದೆಯ ಹೃದಯ ಬಂದ ತಕ್ಷಣ ಏನ್ ತಗೊಂಬಂದಿದ್ಯಾ ಅಂತ ಹೇಳಿದಾಗ ಕಲ್ಲು. ಮಗ ಹೇಳ್ತಾನೆ, ನೋಡು, ನನಗೆ ತೊಂಬತ್ತೆರಡು ವರ್ಷ, ನೀನು ಮೂರು ವರ್ಷ ಹೋಗೋದಿಕ್ಕೆ ಮೂರು ವರ್ಷ ಬರೋದಿಕ್ಕೆ ತಗೊಂಡಿದ್ಯಾ, ಆರು ವರ್ಷ ಅಲ್ಲಿ ಸಂಪಾದನೆ ಮಾಡ್ತೀನಿ ಅಂತ ಹೋಗಿ ಬಂದೆ, ನೀನ್ ತಮಾಷೆ ಮಾಡ್ಬೇಡ, ಕಲ್ಲನ್ನು ತಗೊಂಬಂದಿದ್ಯಾ ಅಂತ ಹೇಳ್ತಿದ್ಯಲ್ಲ. ಇಲ್ಲ ಅಪ್ಪ, ನಾನು ತಂದಿರೋದೇ ಕಲ್ಲುಗಳನ್ನ. ಎಷ್ಟೋ ರಾತ್ರಿ ಕನ್ಸ್ಕೊಂಡಿರ್ತಾನೆ ಇವನು, ನನ್ನ ಮಗ ವಜ್ರ ವೈಢೂರ್ಯ ಆಭರಣಗಳನ್ನೆಲ್ಲ ತರ್ತಾನೆ, ಇದನ್ನೆಲ್ಲ ಇಲ್ಲಿ ಮಾರಿ ಸಂಪಾದನೆ ಮಾಡ್ಬೋದು ಅಂತೆಲ್ಲ. ಆದ್ರೆ ಇಲ್ಲಿ ಮಗ ಹೇಳ್ತಾ ಇದ್ದಾನೆ, ನಾನು ತಂದಿರೋದು ಕಲ್ಲು ಅಂತ.
ಏನ್ ಸುಮ್ಮನೆ ನೀನು ಹೇಳ್ತಿದ್ಯಾ ಅಂತ ಹೇಳಿ ಆಶ್ಚರ್ಯ ಮಾಡ್ತಾನೆ, ಹಾಸ್ಯ ಮಾಡ್ತಾನೆ. ಇಲ್ಲ, ನಾನು ತಂದಿರೋದೇ ಕಲ್ಲು. ಅಲ್ಲಿರುವಂಥ ಇಡೀ ಸಭೆಯಲ್ಲಿರುವಂತಹ ಜನರೆಲ್ಲ ಒಂದು ಸಲ ಮೂಕ ವಿಸ್ಮಿತರಾಗ್ತಾರೆ. ಜಾವಾ ದ್ವೀಪಕ್ಕೆ ಹೋಗಿ ಈ ಕಲ್ಲುಗಳನ್ನು ತಗೊಂಡು ಬಂದಿದ್ದಾರೆ, ಎಂತಹ ಮೂರ್ಖ ಅಂತ ನಗಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಈ ಮೂರ್ಖತನ ಆತನ ತಂದೆಗೂ ಕೂಡ ತುಂಬಾ ಬೇಜಾರುಂಟು ಮಾಡುತ್ತೆ. ತಂದಿರೋ ಕಲ್ಲುಗಳು ಕೂಡ ಈ ವೃತ್ತಾಕಾರದ ಕಲ್ಲುಗಳು ಮನೆ ಕಟ್ಟೋದಕ್ಕೂ ಕೂಡ ಸಹಾಯ ಆಗೋದಿಲ್ಲ, ಅದನ್ನೆಲ್ಲ ಸಮುದ್ರಕ್ಕೆ ಎಸಿಬೇಕಾಗಿ ಬರುತ್ತೆ. ಹೀಗೇನೆ ಇದೊಂದು ಕಡೆ ಕಥೆ ಆದ್ರೆ ಇದರ ಅಂತರಾರ್ಥ ನಾವು ತಿಳ್ಕೊಳ್ಬೇಕಾಗಿರೋದು ತುಂಬಾ ಮುಖ್ಯ. ನಮ್ಮ ಶರೀರ ತೋರ್ದು ನಾವು ಸ್ವರ್ಗಕ್ಕೆ ನೌಕಾಯಾನ ಮಾಡ್ಬೇಕಾದ್ರೆ ಭಗವಂತ ನಮ್ಮನ್ನ ಸ್ವೀಕರಿಸೋದಕ್ಕೆ ಮುಂದೆ ಬಂದಾಗ ನಮ್ಮ ಆತ್ಮಕ್ಕಾಗಿ ನಾವು ಏನ್ ಸಂಪಾದನೆ ಮಾಡಿದೀವಿ, ಸಂಪತ್ತೇನಿದೆ ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡಿದಾಗ, ಆತ ಕೇಳಿದಾಗ ನಮ್ಮಲ್ಲಿ ಏನಿರುತ್ತೆ ಆ ಪಟ್ಟಿಯಲ್ಲಿ? ನಾವು ಹೇಳ್ಬೋದು ಮೂರಂತಸ್ತಿನ ಮನೆ ಇದೆ, ಮಕ್ಕಳಿದ್ದಾರೆ, ಸಾವಿರಾರು ರೂಪಾಯಿ, ಲಕ್ಷಾನುಗಟ್ಲೆ ಕೋಟಿಗಟ್ಲೆ ರೂಪಾಯಿನ ಸಂಪಾದಿಸಿವಿ ಅಂತ. ಭೌತಿಕ ಸಂಪತ್ತನ್ನ ಸಂಗ್ರಹಿಸೋದು ಕಲ್ಲುಗಳನ್ನು ಒಟ್ಟುಗೂಡಿಸಿದಂತೆ. ಹೇಗೆ ಆತ ಕಲ್ಲುಗಳನ್ನ ಇಷ್ಟೂ ವರ್ಷ ಸಂಗ್ರಹಿಸ್ತಾ ಇದ್ನೋ ಅದೇ ರೀತಿ ಈ ಎಲ್ಲಾ ಸಂಪತ್ತುಗಳನ್ನ ನಾವು ತೆಗೆದುಕೊಂಡಂತೆ. ನಮ್ಮ ಆತ್ಮಕ್ಕೆ ಯಾವುದೇ ರೀತಿಯಾದಂತಹ ಸಹಾಯ ಇದಾಗೋದಿಲ್ಲ. ನಮ್ಮ ಜೀವನವನ್ನ, ನಮ್ಮ ಆತ್ಮವನ್ನ ಶ್ರೀಮಂತಗೊಳಿಸೋದಕ್ಕೆ, ಇದರ ಜ್ಞಾನ, ಆಂತರಿಕ ಜ್ಞಾನವನ್ನ ಹೆಚ್ಚಿಸೋದಕ್ಕೆ ನಾವು ಮೋಕ್ಷಕ್ಕಾಗಿ ಶ್ರಮ ಪಡ್ತೀವಲ್ವ, ಆ ಜ್ಞಾನ, ಆತ್ಮಜ್ಞಾನವನ್ನ ಪಡ್ಕೊಳ್ತೀವಲ್ವ, ಅದು ತುಂಬಾ ಮುಖ್ಯ ಆಗುತ್ತೆ. ಇದು ಸಾರ್ಥಕತೆಯನ್ನ ತಂದುಕೊಡುತ್ತೆ. ಹಾಗಾಗಿ ಕಲ್ಲುಗಳನ್ನ ಸಂಪಾದಿಸುವುದು ಅಂತ ಹೇಳಿದ್ರೆ ಕೇವಲ ನಮ್ಮ ಭೌತಿಕ ಜಗತ್ತಿನ ಸುಖವನ್ನ ಪಡ್ಕೊಳ್ಳೋದು ಅಷ್ಟೇ ಅಲ್ಲದೇನೆ ನಮ್ಮ ಆತ್ಮಕ್ಕಾಗಿ, ನಮ್ಮ ಮಾನಸಿಕ ಸ್ಥೈರ್ಯಕ್ಕೆ ಅಥವಾ ನಮ್ಮ ಆತ್ಮಕ್ಕಾಗಿ ನಾವು ಏನು ಜ್ಞಾನವನ್ನ ಸಂಪಾದಿಸ್ತೀವಲ್ವ ಅದು ತುಂಬಾ ಮುಖ್ಯ ಆಗತ್ತೆ ಅನ್ನೋದನ್ನ ಈ ಕಥೆಯ ಮುಖಾಂತರ ನಾವು ತಿಳ್ಕೊಳ್ತಾ ಇದೀವಿ. ಹಾಗಾಗಿ ಏನೇ ಎಷ್ಟೇ ಈ ಲೌಕಿಕ ಜಗತ್ತಿನಲ್ಲಿದ್ದು ಏನೇನೆಲ್ಲ ಆಸೆ ಪಟ್ಟು ಅದನ್ನೆಲ್ಲ ಸಾಧಿಸಿದ್ರು ಕೂಡ ನಮ್ಮ ಆತ್ಮಜ್ಞಾನ, ನಮ್ಮ ಆತ್ಮಕ್ಕೆ ಸಿಗುವಂತಹ ಸಂಪತ್ತಿದೆಯಲ್ಲ, ಅದ್ರ ಕಡೆಯೂ ನಮ್ಮ ಗಮನ ಇರಲಿ.